ಹಲೋ ಫ್ರೆಂಡ್ಸ್, ಇವತ್ತು ನಾವು ಕೇರಳ ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ನಾವು ಹಿಂದಿನ ತರಗತಿಯಲ್ಲಿ ತಮಿಳುನಾಡು ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ಕೇರಳ ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ನೋಡಿ, ನಿಮಗೆ ಏನು ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಲ್ಲ, ಇದೇ ಕೇರಳ ರಾಜ್ಯ. ಕೇರಳ ರಾಜ್ಯ ಇಲ್ಲಿ ನಮಗೆ ಲಕ್ಷದ್ವೀಪ ಕಂಡುಬರುತ್ತದೆ. ಇಲ್ಲಿ ಲಕ್ಷದ್ವೀಪ ಏನಿದ್ದೀರಾ, ಇಲ್ಲಿ ಲಕ್ಷದ್ವೀಪ ಕಂಡುಬರುತ್ತದೆ. ಅದರ ಮೇಲ್ಗಡೆ ನಮಗೆ ನಮ್ಮ ಕರ್ನಾಟಕ ರಾಜ್ಯ ಕಂಡು ಬರ್ತೈತೆ ನೋಡಿ. ಈ ಕರ್ನಾಟಕ ರಾಜ್ಯದೊಂದಿಗೆ ಕೇರಳ ರಾಜ್ಯ ಗಡಿಯನ್ನು ಹಂಚಿಕೊಂಡಿದೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೇರಳ ರಾಜ್ಯಕ್ಕೆ ಗಡಿ ಹಂಚಿರುವ ಜಿಲ್ಲೆ ಯಾವುದು ಅಂದರೆ ಒಂದು ದಕ್ಷಿಣ ಕನ್ನಡ, ಮೈಸೂರು, ಕೊಡಗು ಮತ್ತು ಚಾಮರಾಜನಗರ. ಇವು ಈ ಕೇರಳ ರಾಜ್ಯಕ್ಕೆ ಹಂಚಿಕೊಂಡಿರುವಂತಹ ಕರ್ನಾಟಕದ ಜಿಲ್ಲೆಗಳು. ಇವತ್ತು ನಾವು ಕೇರಳ ರಾಜ್ಯದಲ್ಲಿ ಕಂಡುಬರುವಂತಹ ಇಂಪಾರ್ಟೆಂಟು ಕೇಳುವಂತಹ ಪ್ರಶ್ನೆ ಕೇಳುವಂತಹ ಇಂಪಾರ್ಟೆಂಟನ್ನು ನಾವೀಗ ಡಿಸ್ಕಷನ್ ಮಾಡೋಣ. ಕೇರಳ ರಾಜಧಾನಿ ತಿರುವನಂತಪುರಂ. ಸ್ಥಾಪನೆ ಆದದ್ದು 1 ನವೆಂಬರ್ 1926ರಲ್ಲಿ ಸ್ಥಾಪನೆ ಆಗುತ್ತೆ. ರಾಜ್ಯ ಭಾಷೆ ಬಂದು ಮಲಯಾಳಂ. ಹಣ್ಣು ಬಂದು ರಾಜ್ಯದ ಹಣ್ಣು ಬಂದು ಹಲಸು. ರಾಜ್ಯದ ಮರ ಬಂದು ತೆಂಗಿನ ಮರ. ತೆಂಗಿನ ಮರ ಅತಿ ಹೆಚ್ಚಾಗಿ ಕೇರಳದಲ್ಲಿ ಬೆಳೆಯೋದು. ರಾಜ್ಯದ ನೃತ್ಯಗಳು ಯಾವುವು ಅಂದರೆ ಕಥಕಳಿ, ಮೋಹಿನಿಯಟ್ಟಂ, ಕುದಿಯಟ್ಟಂ ಹಾಗೂ ತೆಯ್ಯಂ ಎಂಬುದು ಇಲ್ಲಿನ ಪ್ರಮುಖವಾದ ನೃತ್ಯಗಳಿಲ್ಲಿ. ಹಬ್ಬ ಯಾವುದು ಅಂತ ಕೇಳ್ತಾರೆ. ಈ ಕೇರಳದ ವೆರಿ ಫೇಮಸ್ ಹಬ್ಬ ಯಾವುದು ಅಂದರೆ ಓಣಂ. ಇದು ಏನಕ್ಕೆ ಯಾವುದರ ಸ್ಪರ್ಧೆ ಅಂತ ಏನಾರ ಕೇಳಿದ್ರೆ ಹಾವು ದೋಣಿ ಸ್ಪರ್ಧೆ. ಇದು ಹಾವು ದೋಣಿ ಸ್ಪರ್ಧೆ ಇಲ್ಲಿ ಓಣಂ ಟೈಮಲ್ಲಿ ನಡೆಯುತ್ತದೆ. ಇದರಲ್ಲೂ ಸಹ ಒಂದು ಹೈಕೋರ್ಟ್ ಇದೆ. ಈ ರಾಜ್ಯದಲ್ಲಿ ಹೈಕೋರ್ಟ್ ಎಲ್ಲಿದೆ ಅಂತ ಕೇಳಿದ್ರೆ ಕೊಚ್ಚಿನಲ್ಲಿ ಇದರ ಹೈಕೋರ್ಟು ಕಂಡುಬರುತ್ತದೆ. ಇಲ್ಲಿ ಪ್ರಸಿದ್ಧವಾದ ಒಂದು ದೇವಾಲಯವಿದೆ. ಅದು ಯಾವುದಂದರೆ ಅನಂತ ಪದ್ಮನಾಭ ದೇವಾಲಯವು ತಿರುವನಂತಪುರಂನಲ್ಲಿ ಕಂಡುಬರುತ್ತದೆ. ಅನಂತ ಪದ್ಮನಾಭ ದೇವಾಲಯ ಎಲ್ಲಿದೆ ಅಂದರೆ ತಿರುವನಂತಪುರಂ, ಕೇರಳದಲ್ಲಿದೆ. ನಮಗೆ ಅತಿ ಹೆಚ್ಚಾಗಿ ಸಾಕ್ಷರತೆ ಪ್ರಮಾಣವನ್ನು ಹೊಂದಿರುವ ರಾಜ್ಯ ಯಾವುದು ಅಂದರೆ ಯಾವುದು? ಕೇರಳ ರಾಜ್ಯ. ಯಾವುದರ ಜನಗಣತಿ ಪ್ರಕಾರ? 2011ರ ಜನಗಣತಿ ಪ್ರಕಾರ 21% ಅಥವಾ 93%ರಷ್ಟು ಸಾಕ್ಷರತೆಯನ್ನು ಹೊಂದಿರುವಂಥ ರಾಜ್ಯ. ಹಾಗೆ ನಮಗೆ ಈ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿದಂತಹ ರಾಜ್ಯವಾಗಿಯೂ ಸಹ ಕಂಡುಬರುತ್ತದೆ. 1000ಕ್ಕೆ 1084ರಷ್ಟು, 1000 ಪುರುಷರು 1084 ಮಹಿಳೆಯರನ್ನು ಹೊಂದಿರುತ್ತದೆ. ಹಾಗಾಗಿ ಅತಿ ಹೆಚ್ಚಾಗಿ ಲಿಂಗಾನುಪಾತವನ್ನು ಹೊಂದಿರುವಂತಹ ರಾಜ್ಯ ಯಾವುದಂದರೆ ಕೇರಳ ರಾಜ್ಯ. ಕೇರಳ ರಾಜ್ಯವನ್ನು ಏನೆಂದು ಕರೀತಾರೆ ಅಂದರೆ ದೇವರ ಭೂಮಿ ಎಂದು ಕರೀತಾರೆ. ದೇವರ ನಾಡು ಅಥವಾ ದೇವರ ಭೂಮಿ ಎರಡೂ ಒಂದೇ.
ಈ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಏನಂತ ಕೇಳಿದ್ದಾರೆ. ಆಲ್ರೆಡಿ ತುಂಬ ಸಲ ಕೇಳಿದ್ದಾರೆ. ಈ ರಾಜ್ಯದ ಪ್ರವಾಸೋದ್ಯಮದ ಇಲಾಖೆಯ ಘೋಷವಾಕ್ಯ ಯಾವುದಂದರೆ ಗಾಡ್ is own country ಅಂತ. God is own country. ಈ ರಾಜ್ಯದ ಕೊಚ್ಚಿನಲ್ಲಿ ಪೆಟ್ರೋಲಿಯಂ ಸಂಶೋಧನಾ ಶುದ್ಧೀಕರಣ ಘಟಕವಿದೆ. ಇಲ್ಲಿ ಕೊಚ್ಚಿನಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ. ಅದೇ ರೀತಿ ಅದೇ ಕೊಚ್ಚಿನಲ್ಲಿ ಹಡಗು ನಿರ್ಮಾಣ ಕಾರ್ಖಾನೆಯು ಸಹ ಕಂಡುಬರುತ್ತದೆ. ಈ ಕೊಚ್ಚಿನಲ್ಲಿ ಹಡಗು ನಿರ್ಮಾಣ ಕಾರ್ಖಾನೆ ಕೇಂದ್ರವಿದೆ, ಅಂದರೆ ಸೆಂಟರಲ್ಲಿದೆ. ಈ ರಾಜ್ಯದಲ್ಲಿ ಶಿವಪ್ಪ ನಾಯಕನಿಗೆ ಸಂಬಂಧಿಸಿದಂತಹ ಬೇಕಲ್ ಕೋಟೆ ಇಲ್ಲಿ ಕಂಡುಬರುತ್ತದೆ. ಕೇಳ್ತಾರೆ ಬೇಕಲ್ ಕೋಟೆ ಎಲ್ಲಿದೆ ಅಂತ, ಅಂದರೆ ಹೊಂದಿಸಿ ಬರೆಯಲೇ ಕೇಳೋದು ಆಲ್ಮೋಸ್ಟ್ ಇಂಥವು. ಬೇಕಲ್ ಕೋಟೆ ಎಲ್ಲೂ ಕಂಡುಬರುತ್ತೆ ಅಂತ ಕೇಳ್ತಾರೆ. ಈ ಬೇಕಲ್ ಕೋಟೆ ಕಂಡುಬರೋದು ನಮಗೆ ಕೇರಳದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಮೊದಲ ಸ್ಥಾನದಲ್ಲಿರುವುದೇ ಯಾವುದಂದರೆ ಕೇರಳ. ಭಾರತದಲ್ಲಿ ಅತಿ ಹೆಚ್ಚು ಸಾಂಬಾರು ಪದಾರ್ಥಗಳನ್ನು ಬೆಳೆಯುವಂತಹ ರಾಜ್ಯ ಯಾವುದಂದರೆ ಕೇರಳ. ಭಾರತದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿಯನ್ನು ಬೆಳೆಯುವ ರಾಜ್ಯ ಅಂದರೆ ಕೇರಳ. ಇಲ್ಲಿ ಕಂಡುಬರುವ ಕೊಚ್ಚಿನ್ ಬಂದರು ಏನಕ್ಕಪ್ಪ ಫೇಮಸ್ ಅಂದರೆ ಸಾಂಬಾರು ಪದಾರ್ಥಗಳನ್ನು ಹೆಚ್ಚು ರಫ್ತು ಮಾಡುತ್ತದೆ. ಕೇಳ್ತಾರೆ ಕೊಚ್ಚಿನ್ ಬಂದರು ಎಲ್ಲಿದೆ ಅಂದರೆ ಕೇರಳದಲ್ಲಿದೆ. ಇದರ ಪ್ರಮುಖ ಉದ್ದೇಶ ಏನಂದರೆ ಸಾಂಬಾರು ಪದಾರ್ಥಗಳನ್ನು ರಫ್ತು ಮಾಡುವುದು. ಹಾಗೆ ಕೇರಳ ರಾಜ್ಯವು HIV ಹೊಂದಿರುವಂತಹ ಉದ್ಯೋಗಿಗಳಿಗೆ, ಆಯಿತಾ, HIVಯನ್ನು ಹೊಂದಿರುವಂತಹ ಉದ್ಯೋಗದಲ್ಲಿ ಅಂದರೆ HIV ಹೊಂದಿರುವಂತಹ ವ್ಯಕ್ತಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡಿದಂತಹ ಮೊದಲ ರಾಜ್ಯ ಯಾವುದಂದರೆ ಕೇರಳ. ಭಾರತದಲ್ಲಿ ಏಲಕ್ಕಿಯನ್ನು ಅತಿ ಹೆಚ್ಚಾಗಿ ಉತ್ಪಾದಿಸುವ ರಾಜ್ಯ ಯಾವುದಂದರೆ ಕೇರಳ. ದೇಶದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವ ಅಥವಾ ರಬ್ಬರನ್ನು ಬೆಳೆಯುವಂತಹ ರಾಜ್ಯ ಯಾವುದಂದರೆ ಕೇರಳ. ಈ ರಾಜ್ಯದಲ್ಲಿ ಅತಿ ಕಡಿಮೆ ಭ್ರಷ್ಟಾಚಾರವನ್ನು ಹೊಂದಿರುವಂತಹ ರಾಜ್ಯ ಯಾವುದಂದರೆ ಕೇರಳ. ಅತಿ ಕಡಿಮೆ ಭ್ರಷ್ಟಾಚಾರವನ್ನು ಹೊಂದಿದಂತಹ ರಾಜ್ಯ ಯಾವುದಂದರೆ ಕೇರಳ. ನೋಡಿ, ಎಲ್ಲ ಇಂಪಾರ್ಟೆಂಟ್ ಇದರಲ್ಲಿ. ಮುಲ್ಲಾ ಪೆರಿಯಾರ್ ಡ್ಯಾಮು ಕಂಡುಬರುತ್ತೆ. ಕೇಳ್ತಾರೆ ಮುಲ್ಲಾ ಪೆರಿಯಾರ್ ಡ್ಯಾಮು ಎಲ್ಲಿದೆ ಅಂತ ಕೇಳಿದ್ರೆ ಕೇರಳದಲ್ಲಿ ಕಂಡುಬರುತ್ತದೆ. ಇದು ಏನಕ್ಕೆ ಫೇಮಸ್ ಅಂದರೆ ಕೇರಳ ಮತ್ತು ತಮಿಳುನಾಡು ವಿವಾದಕ್ಕೆ, ಅಂದರೆ ನೀರಿನಕ್ಕಾಗಿ ವಿವಾದವನ್ನು ನಡೀತಾ ಇತ್ತು ಇದರಲ್ಲಿ. ಹಾಗಾಗಿ ಈ Mullaperiyar dam very very important. ಅದೇ ರೀತಿ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ತಿರುವನಂತಪುರಂ ಇಲ್ಲಿದೆ. ಇದನ್ನು ತುಂಬ ರಾಕೆಟ್ ಉಡಾವಣಾ ಕೇಂದ್ರ ಎಂದು ಸಹ ಕರೆಯುತ್ತಾರೆ. ತುಂಬ ರಾಕೆಟ್ ಉಡಾವಣಾ ಕೇಂದ್ರ ಅಂದರೂ ಒಂದೇ, ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ತಿರುವನಂತಪುರಂ.
ಕೇರಳ ರಾಜ್ಯದಲ್ಲಿ ರೈತರಿಗೆ ಸಂಬಂಧಿಸಿದಂತೆ ಒಂದು ದಂಗೆ ನಡೀತದೆ. ಆ ದಂಗೆ ಅದಂದರೆ ಮಲಬಾರ್ ದಂಗೆ ಅಥವಾ ಮಲಬಾರ್ ಕ್ರಾಂತಿ ಅಥವಾ ನೋಡಿ ಮಾಪಿಳ್ಳೆ ದಂಗೆ 1921ರಲ್ಲಿ ನಡೆಯಿತು. ಇದು ಕೇಳಿದರೆ ಕ್ವಶನ್ ಕೇಳಿದರೆ ಆಲ್ರೆಡಿ ಇದುವೆ ಮಾಪಿಳ್ಳೆ ದಂಗೆ ಅಂತ ಎಷ್ಟರಲ್ಲಿ ನಡೆಯಿತು ಅಂತ. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದಂತಹ ವಾಸ್ಕೋಡಿ ಗಮನು ಕೇರಳದ ಕಲ್ಲಿಕೋಟೆಗೆ ಬಂದಿರ್ತಾನೆ. ಎಷ್ಟರಲ್ಲಿ ಆಗಮಿಸ್ತಾನಂದರೆ 1498 ಮೇ 17ರಂದು ಕೇರಳದ ಕಲ್ಲಿಕೋಟೆಗೆ ಬಂದು ಇಳಿತಾನೆ. ನೋಡಿ, ಕಲೆರಹಿತ ರೈಲು ಬೋಗಿಗಳ ತಯಾರಿಕಾ ಘಟಕ ಎಲ್ಲಿದೆ ಅಂತ ಕೇಳಿದ್ರೆ ಅದು ತಿರುವನಂತಪುರಂನಲ್ಲಿ, ಕೇರಳದಲ್ಲಿದೆ. ಕಲೆರಹಿತ ರೈಲು ಬೋಗಿಗಳನ್ನು ತಯಾರಿಕಾ ಘಟಕ ಎಲ್ಲಿದೆ ಅಂತ ಕೇಳಿದ್ರೆ ತಿರುವನಂತಪುರಂನಲ್ಲಿದೆ. ಕೇರಳ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡಿರುವಂತಹ ಕರ್ನಾಟಕ ಜಿಲ್ಲೆಗಳು ಆಗಲೇ ಮೊದಲೇ ಹೇಳಿದೆ, ದಕ್ಷಿಣ ಕನ್ನಡ, ಕೊಡಗು, ಮೈಸೂರು ಮತ್ತು ಚಾಮರಾಜನಗರ. ಚಳಕುಡಿ ನದಿಗೆ ನಿರ್ಮಾಣಗೊಂಡ ಜಲಪಾತ ಯಾವುದು ಅಂತ ಕೇಳ್ತಾರೆ. ಚಳಕುಡಿ ನದಿ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ, ಚಳಕುಡಿ ನದಿ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಕೇರಳದಲ್ಲಿ ಕಂಡುಬರುತ್ತೆ. ಇದಕ್ಕೆ ನಿರ್ಮಾಣವಾದ ಒಂದು ಜಲಪಾತ ಯಾವುದು ಅಂದರೆ ಅತಿರಪಳ್ಳಿ. ಅತಿರಪಳ್ಳಿ ಜಲಪಾತ ಎಲ್ಲಿದೆ ಅಂತ ಕೇಳಿದ್ರೆ ಕೇರಳದಲ್ಲಿದೆ. ಅದು ಯಾವ ನದಿಗೆ ಅಂದರೆ ಚಳಕುಡಿ ನದಿಗೆ ಜಲಪಾತವಾಗಿ ಕಂಡುಬರುತ್ತದೆ. ಪಾಲ್ಗಾಡ್ ಕಣಿವೆ ಇದು ಯಾವ ರಾಜ್ಯದಲ್ಲಿ ಕಂಡುಬರುತ್ತಪ್ಪ ಅಂದರೆ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಗೆ ಸೇರಿದ್ದಾಗಿದೆ. ಕೇರಳ ರಾಜ್ಯದ ಜೀವನದಿ ಯಾವುದು ಅಂತ ಏನೋ ಕೇಳಿದ್ರೆ ಪೆರಿಯಾರ್ ನದಿ. ಪೆರಿಯಾರ್ ನದಿ ಕೇರಳ ರಾಜ್ಯದ ಪ್ರಮುಖವಾದಂತಹ ಜೀವನದಿ. ನಾನು ಕೂಡ ಡಿಜಿಟಲ್ ಅಂದರೆ I am also digital, I am also digital ಎಂದು ಡಿಜಿಟಲ್ ಸಂರಕ್ಷಣಾ ಕಾರ್ಯಕ್ರಮವನ್ನು ಜಾರಿಗೊಳಿಸಿದ ರಾಜ್ಯ ಯಾವುದು ಅಂದರೆ ಕೇರಳ. ನಾನು ಕೂಡ ಡಿಜಿಟಲ್ ಎಂಬ ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮವನ್ನು ಜಾರಿಗೊಳಿಸಿದ ರಾಜ್ಯ ಯಾವುದಂದರೆ ಕೇರಳ. ನೋಡಿ, ಬೇಸಿಗೆ ಕಾಲದಲ್ಲಿ ಪರಿಸರಣ ಮಳೆ, ನಾವು ಮಳೆ ಬಗ್ಗೆ ಜಿಯೋಗ್ರಫಿಯಲ್ಲಿ ಮಳೆ ಅದರ ಬಗ್ಗೆ ನಾನು ಕ್ಲಾಸ್ ಮಾಡುವಾಗ ಪರಿಸರಣ ಮಳೆ ಅಂದ್ರೇನು ಅಂತ ನಾನು ಹೇಳ್ತೀನಿ. ಓಕೆ, ಬೇಸಿಗೆ ಕಾಲದಲ್ಲಿ ಪರಿಸರಣ ಮಳೆಯನ್ನು ಕೇರಳ ರಾಜ್ಯದಲ್ಲಿ ಏನಂತ ಕರೀತಾರೆ ಅಂತ ಕೇಳಿದ್ರೆ ಮಾವಿನ ಹೊಯ್ಲು ಅಂತ ಕರೀತಾರೆ. ಮಾವಿನ ಹೊಯ್ಲು ಅಂತ ಕೇರಳದಲ್ಲಿ ಕರೆಯೋದು. ವರ್ಗಾವಣೆ ಬೇಸಾಯವನ್ನು ಕೇರಳದಲ್ಲಿ ಏನಂತ ಕರೀತಾರೆ ಅಂದರೆ ಪೂನಂ ಅಂತ ಕರೀತಾರೆ. ಇದು ವರ್ಗಾವಣೆ ಬೇಸಾಯವನ್ನು ಪೂನಂ ಎಂದು ಕರೀತಾರೆ. ಪೂನಂ ಎಂದರೆ ಅಂತ ಅಷ್ಟೇ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ವರ್ಗಾವಣೆ ಬೇಸಾಯ ಎಂದರ್ಥ. ಇಲ್ಲಿ ಕಂಡುಬರುವಂತಹ ಜಲ ವಿದ್ಯುತ್ ಶಕ್ತಿ ಕೇಂದ್ರಗಳು ಯಾವುವು ಅಂದರೆ ಒಂದು ಇಡುಕ್ಕಿ, ಇನ್ನೊಂದು ಸಾಬರ್ಗಿರಿ ಮತ್ತು ಪಲ್ಲವಸಲು.
ಪಲ್ಲವಾಸಲು ಇಲ್ಲಿ ಕಂಡುಬರುವಂತಹ ಜಲವಿದ್ಯುತ್ ಶಕ್ತಿ ಕೇಂದ್ರಗಳು. ಅದೇ ರೀತಿ ಈ ರಾಜ್ಯದಲ್ಲಿ ಅಲುಪುರಂನಲ್ಲಿ ಏನಾಗಿದೆ ಅಂದರೆ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರ ಇದೆ. ಇಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರ ಎಲ್ಲಿದೆ ಅಂದರೆ ಅಲುಪುರ, ಅಂದರೆ ಕೇರಳದಲ್ಲಿರುವಂತಹ ಅಲುಪುರಂನಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರವಿದೆ. ಕೇರಳ ರಾಜ್ಯದಲ್ಲಿ ಕಂಡುಬರುವ ಪ್ರಮುಖವಾದ ಬೆಟ್ಟಗಳು ಯಾವುವು ಅಂದರೆ ಕೇಳಿದ್ರೆ ಹೇಳಬೇಕು ನೋಡಿ. ಅಗಸ್ತ್ಯಮಲೈ, ಅಣ್ಣಮಲೈ ಹಾಗೂ ಕಾರ್ಡ್ಮಾಮ ಅಥವಾ ಏಲಕ್ಕಿ ಬೆಟ್ಟಗಳು, ಕಾರ್ಡ್ಮಾಮ್ ಅಥವಾ ಏಲಕ್ಕಿ ಬೆಟ್ಟಗಳು. ಓಕೆ, ಇಷ್ಟು ಏನಂದರೆ ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ಬೆಟ್ಟಗಳು. ಅಗಸ್ತ್ಯಮಲೆ ಬೆಟ್ಟ ಎಲ್ಲಿದೆ ಅಂತ ಕೇಳಿದರೆ, ಅಣ್ಣಮಲೆ ಬೆಟ್ಟ ಎಲ್ಲಿದೆ ಅಂತ ಕೇಳಿದರೆ, ಕಾರ್ಡ್ಮಾಮ್ ಈ ಬೆಟ್ಟ ಎಲ್ಲಿದೆ ಅಂತ ಕೇಳಿದರೆ. ತಿರುವನಂತಪುರಂನಲ್ಲಿ ಅಂತಾರಾಷ್ಟ್ರೀಯ ಬಾಳೆಹಣ್ಣು ಉತ್ಸವ ಜರುಗಲಿದೆ. ಈ ರಾಜ್ಯವು ನೈಋತ್ಯ ಮತ್ತು ಈಶಾನ್ಯ ಮಾನ್ಸೂನ್ ಎರಡು ಅವಧಿಯಲ್ಲೂ ಸಹ ಮಳೆಯನ್ನು ಪಡೆಯುತ್ತದೆ. ಇವೆಲ್ಲ ನೈಋತ್ಯ ಅಂದ್ರೇನು, ಈಶಾನ್ಯ ಮಾನ್ಸೂನ್ ಮಾರುತಗಳನ್ನು ನಾನು ಜಿಯೋಗ್ರಫಿಲಿ ಹೇಳ್ಕೊಡ್ತೀನಿ. ಓಕೆ, ಎರಡರ ಅವಧಿಯಲ್ಲೂ ಸಹ ಮಳೆಯನ್ನು ಪಡೆಯುವಂತಹ ಏಕ ರಾಜ್ಯ ಯಾವುದಂದರೆ ಅದೇ ಕೇರಳ. ಇಲ್ಲಿ ಕಂಡುಬರುವಂತಹ ಪ್ರಮುಖವಾದ ರಾಷ್ಟ್ರೀಯ ಉದ್ಯಾನವನಗಳು ಯಾವುವು ಅಂತ ಕೇಳಿದ್ರೆ ಅಣ್ಣಮುಡಿ ಸೋಲಾ ರಾಷ್ಟ್ರೀಯ ಉದ್ಯಾನವನ ಎಷ್ಟು ಸ್ಥಾಪನೆ ಆಯ್ತಂದರೆ 2003. ಎರವಿಕುಲಂ ರಾಷ್ಟ್ರೀಯ ಉದ್ಯಾನವನ 1978. ಮತ್ತಿಕೆಟನ್ ಸೋಲಾ ರಾಷ್ಟ್ರೀಯ ಉದ್ಯಾನವನ 2003. ವೆಂಬಡೂಮ ರಾಷ್ಟ್ರೀಯ ಉದ್ಯಾನವನ 2003. ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ 1982. ಇದು ಯಾತಕ್ಕೆ ಆನೆಗಳಿಗೆ ಹೆಸರುವಾಸಿ. ಇದು ಯಾವುದು? ಪೆರಿಯಾರ್. ಪೆರಿಯಾರ್ ಎಂಬ ಒಂದು ಕವಿ ಇರ್ತಾರೆ, ಅವ್ರ ಬಗ್ಗೆ ಹೇಳ್ತೀನಿ. ಓಕೆ, ಇದು ಆನೆಗಳಿಗೆ ಹೆಸರುವಾಸಿ. ಸೈಲೆಂಟ್ ವ್ಯಾಲಿ ಅಥವಾ ನಿಶಬ್ದ ವ್ಯಾಲಿ ಅಂತಲೂ ಕರೀತಾರೆ. ಇದು ನಿಶಬ್ದ ವ್ಯಾಲಿ ಅಂತಲೂ ಕರೀತಾರೆ. ಇದು ಎಲ್ಲಿದೆ ಅಂದರೆ ಕೇರಳದಲ್ಲಿದೆ. 1984ರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಏನಕ್ಕೆ ಪ್ರಸಿದ್ಧಿ ಅಂದರೆ ಚಿಟ್ಟೆಗಳಿಗೆ ಪ್ರಸಿದ್ಧವಾಗಿದೆ. ಇದು ಅಂದರೆ ಹೆಸರುವಾಸಿಯಾಗಿದೆ. ದಕ್ಷಿಣ ಭಾರತದ ಎತ್ತರವಾದ ಶಿಖರ ಯಾವುದು ಅಂದರೆ ಅಣ್ಣೈಮುಡಿ. ಇದು ಎಲ್ಲಿದೆ ಅಂದರೆ ಕೇರಳದಲ್ಲಿದೆ. ಇದು ಎಷ್ಟು ಎತ್ತರ ಇದೆ ಅಂದರೆ 25, 26, 25 ಮೀಟರ್, ಅಂದರೆ 2625 ಮೀಟರಷ್ಟು ಎತ್ತರದಲ್ಲಿದೆ. ಕರ್ನಾಟಕದ ಕಾರ್ಡ್ಮಾಮ ಬೆಟ್ಟಗಳು ಪಶ್ಚಿಮ ಘಟ್ಟದ ಭಾಗವಾಗಿದೆ. ಕಾರ್ಡ್ಮಾಮ ಬೆಟ್ಟಗಳು ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಕೇರಳದಲ್ಲಿ ಕಂಡುಬರುತ್ತದೆ. ಈ ರಾಜ್ಯದಲ್ಲಿ ಮೊನೋಸೈಟ್ ಮತ್ತು ಲಿಮೋನೈಟ್ ಅದಿರುಗಳು ಇಲ್ಲಿ ಈ ರಾಜ್ಯದಲ್ಲಿ ಉತ್ಪಾದನೆ ಆಗುತ್ತವೆ. ಇದ್ರ ಬಗ್ಗೆ ಮುಂದೆ ಇನ್ನೊಂದೈತೆ, ಅದನ್ನ ಹೇಳ್ತೀನಿ. ಓಕೆ, ಈ ರಾಜ್ಯದಲ್ಲಿ ಅಲ್ಯೂಮಿನಿಯಂ ಸಹ ಉತ್ಪಾದನೆ ಆಗುತ್ತದೆ. ಅದೇ ರೀತಿ ಮೋನೋಸೈಟ್ ಮತ್ತು ಲಿಮೋನೈಟ್ ಅದಿರುಗಳು ಸಹ ಇಲ್ಲಿ ಉತ್ಪಾದನೆ ಆಗುತ್ತವೆ.
ಕೇರಳ ರಾಜ್ಯದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಒಂದು ಯಾವುದಂದರೆ ಕೊಚ್ಚಿನ್. ಭಾರತದ ಮೊದಲ ಸಂಪೂರ್ಣ ಸೌರ ವಿದ್ಯುತ್ ಬಳಕೆ ಮಾಡಿರುವಂತಹ ನಿಲ್ದಾಣ ಯಾವುದಂದರೆ ಕೇರಳದಲ್ಲಿ ಕಂಡುಬರುತ್ತದೆ. ತಿರುವನಂತಪುರಂ ವಿಮಾನ ನಿಲ್ದಾಣ, ಕ್ಯಾಲಿಕಟ್ಟು ಮತ್ತು ಕಣ್ಣೂರು. ಈ ರಾಜ್ಯದಲ್ಲಿ ಕಂಡುಬರುವಂತಹ ಬಯೋಸ್ಪಿಯರ್ ವಲಯಗಳು ಅಗಸ್ತ್ಯಮಲೈ ಬಯೋಸ್ಪಿಯರ್ ರಿಸರ್ವ್ಸು, ಇದು ಕರ್ನಾಟಕ, ತಮಿಳುನಾಡು, ಕೇರಳ ಬಾರ್ಡರ್ಗಳಲ್ಲಿ ಕಂಡುಬರುತ್ತದೆ. ಈ ರಾಜ್ಯದಲ್ಲಿ ಕಂಡುಬರುವಂತಹ ಬಯೋಸ್ಪಿಯರ್ ವಲಯ ಯಾವುದಂದರೆ ಅಗಸ್ತ್ಯಮಲೈ. ಅಗಸ್ತ್ಯಮಲೈ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ಕೇರಳ ಅಂತ. ಓಕೆ, ಇದು ಯಾವ್ಯಾವ ಬಾರ್ಡ್ರಲ್ಲಿ? ಕರ್ನಾಟಕ, ತಮಿಳುನಾಡು ಮತ್ತು ಕೇರಳಕ್ಕೆ ಸಂಬಂಧಿಸಿದೆ. ನೀಲಗಿರಿ ಬಯೋಸ್ಪಿಯರ್ ಇದು ಕೇರಳ ಮತ್ತು ತಮಿಳುನಾಡು ಇದೆಯಲ್ಲ, ತಮಿಳುನಾಡಿಗೆ ಸಂಬಂಧಿಸಿದೆ ಇದು. ಇದು ರಾಮ್ಸರ್ ತಾಣಗಳು. ನಾವು ಸ್ಟೇಟನ್ನು ಮುಗ್ದಾದ್ಮೇಲೆ ನಿಮಗೆ ರಾಮ್ಸರ್ ತಾಣಗಳ ಬಗ್ಗೆ ಟೋಟಲಾಗಿ ಹೇಳ್ಕೊಡ್ತೀನಿ. 58 ರಾಮ್ಸರ್ ತಾಣಗಳ ಬಗ್ಗೆ ನಿಮಗೆ ಡಿಸ್ಕಷನ್ ಮಾಡ್ತೀನಿ ನಾನು. ಓಕೆ, ಅದರಲ್ಲಿ ನಮಗೆ ಕೇರಳದಲ್ಲಿ ಕಂಡುಬಂದಂತಹ ರಾಮ್ಸರ್ ತಾಣಗಳು ಯಾವುದಂದರೆ, ರಾಮ್ಸರ್ ಜೌಗು ತಾಣಗಳು ಯಾವುವು ಅಂತ ಕೇಳ್ತಾರೆ. ಅದರಲ್ಲಿ ಯಾವುದಂದರೆ ಅಷ್ಟಮುಡಿ. ಅಷ್ಟಮುಡಿ ಸರೋವರ ಇದು ರಾಮ್ಸರ್ ಜೌಗು ತಾಣಕ್ಕೆ ಸೇರಿದಂಥದ್ದು. ಅದೇ ರೀತಿ ಸಸ್ತಮಕೊಟ್ಟ ಸರೋವರ ಇದು ಸಹ ಯಾತಕ್ಕೆ ಅಂದರೆ ರಾಮ್ಸರ್ ತಾಣಕ್ಕೆ ಸೇರಿದಂಥವು. ಇವೆರಡೂ ಸಹ ಎಲ್ಲಿದೆ ಅಂದರೆ ಕೇರಳದಲ್ಲಿ ಕಂಡುಬರುತ್ತದೆ. ಅದೇ ರೀತಿ ಶ್ರೀ ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಜನಿಸಿದರು. ಶ್ರೀ ನಾರಾಯಣ ಗುರುರವರು ಕೇರಳ ರಾಜ್ಯದವರು. ಹಾಗೆ ರೀತಿ ಭಾರತದ ಕ್ಷಿಪಣಿ ಮಹಿಳೆ, ಕ್ಷಿಪಣಿ ಮನುಷ್ಯ ಅಂತ APJ Abdul Kalam ರನ್ನು ಕರೀತಾರೆ. ಅದೇ ರೀತಿ ಭಾರತದ ಕ್ಷಿಪಣಿ ಮಹಿಳೆ ಅಂತ ಯಾರನ್ನ ಕರೀತಾರೆ ಅಂದರೆ ಟೆಸ್ಟಿ ಥಾಮಸ್ ರವರನ್ನು ಕರೆದಿದ್ದಾರೆ. ಇವರು ಕೇರಳದ ರಾಜ್ಯದವರು. ಕೇರಳದಲ್ಲಿ ಪೆರಿಯಾರ್ ನದಿಗೆ ಇಡುಕ್ಕಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಕೇಳಿದರೆ ಇಡುಕ್ಕಿ ಅಣೆಕಟ್ಟನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಕೇಳಿದರೆ ಪೆರಿಯಾರ್ ನದಿಗೆ ನಿರ್ಮಿಸಲಾಗಿದೆ. ಅದೇ ರೀತಿ ಈ ರಾಜ್ಯದಲ್ಲಿ ವೆಂಬನಾಡು ಎಂಬ ಸರೋವರ ಇದೆ. ಓಕೆ, ವೆಂಬನಾಡು ಎಂಬ ಸರೋವರವಿದೆ. ಈ ಭಾರತದಲ್ಲಿ ಪೋರ್ಚುಗೀಸರು ಕಟ್ಟಿದಂತಹ ಮೊದಲ ಕೋಟೆ ಅಂದರೆ ಅದೇ ಯಾವುದಂದರೆ ಕೊಚ್ಚಿಯಲ್ಲಿ ಕಟ್ಟಿದಂತಹ ಕೊಚ್ಚಿ ಕೋಟೆ. ಏಕೆಂದರೆ ವಾಸ್ಕೋಡಿಗಾಮ ಮೊಟ್ಟ ಮೊದಲ ಬಾರಿಗೆ ಬಂದಿದ್ದೇ ಕೇರಳಕ್ಕೆ. ಹಾಗಾಗಿ ಪೋರ್ಚುಗೀಸರು ಬಂದು ಕೊಚ್ಚಿಯಲ್ಲಿ ಮೊದಲಾಗಿ ಕೊಚ್ಚಿ ಕೋಟೆಯನ್ನು ಕಟ್ಕೋತಾರೆ. ಹಾಗೆ ಕೊಚ್ಚಿ ಬಂದರು ಇದೆಯಲ್ಲ, ಈ ಕೊಚ್ಚಿ ಬಂದರು ಒಂದು ನೈಸರ್ಗಿಕ ಬಂದರಾಗಿದೆ. ಇದನ್ನು ಏನಂತ ಕರೆದಿದ್ದಾರೆ ಅಂದರೆ ಅರಬ್ಬಿ ಸಮುದ್ರದ ರಾಣಿ ಎಂದು ಕರೀತಿದ್ದಾರೆ. ಇದು ಕ್ವಶನ್ ಆಗಿದೆ. ಇದು ಅರಬ್ಬಿ ಸಮುದ್ರದ ರಾಣಿ ಎಂದು ಯಾವ ಬಂದರನ್ನು ಕರೀತಾರೆ ಅಂದರೆ ಕೊಚ್ಚಿ ಬಂದರನ್ನು ಕರೀತಾರೆ. ಇದು ಅತಿ ದೊಡ್ಡ ನೌಕಾ ಹಡಗು ಬಂದರಾಗಿದೆ. ಇದು ಅತಿ ದೊಡ್ಡ ನೌಕಾ ಹಡಗು ಕಟ್ಟುವ ಬಂದರಾಗಿದೆ ಇದು.
ಕೇರಳದ ಕೊಚ್ಚಿಯಲ್ಲಿ ಭಾರತದ ನೌಕಾಪಡೆಯ ದಕ್ಷಿಣ ನೌಕೆ ಕಮಾಂಡ್ ನೆಲೆಯನ್ನು ಇಲ್ಲಿ ಕಂಡುಬರ್ತದೆ. ಅಂದರೆ ಭಾರತದ ನೌಕಾಪಡೆಯಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಮಾಡಿದ್ದಾರೆ. ಅದರಲ್ಲಿ ದಕ್ಷಿಣ ನೌಕಾ ಕಮಾಂಡ್ ಯಾವುದು ಅಂದರೆ ಕೇರಳದ ಕೊಚ್ಚಿ. ಅದೇ ರೀತಿ ನಮಗೆ ಇಲ್ಲಿ ಇಂಡಿಯನ್ ನೌಕಾ ಅಕಾಡೆಮಿ ಕಂಡುಬರ್ತದೆ. ಇಂಡಿಯನ್ ನೌಕಾ ಅಕಾಡೆಮಿಯಲ್ಲಿ ಕಂಡುಬರುತ್ತಪ್ಪ ಅಂದರೆ ಕೇರಳದ ಕಣ್ಣೂರಿನ ಐಜಿಮಾಲಿಯಲ್ಲಿ ಏನಂದರೆ ಕಣ್ಣೂರಿನ ಐಜಿಮಾಲಿಯಲ್ಲಿ ನಮಗೆ ಇಂಡಿಯನ್ ನೌಕಾ ಅಕಾಡೆಮಿ ಕಂಡುಬರುತ್ತದೆ. ಇತ್ತೀಚೆಗೆ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ ಭಾರತದ ಮೊಟ್ಟ ಮೊದಲ ಡಿಜಿಟಲ್ ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಲಾಗಿದೆ. ವೆರಿ ಇಂಪಾರ್ಟೆಂಟ್ ಅದು. ಕೇರಳ ರಾಜ್ಯದ ಪ್ರಮುಖ ವ್ಯಕ್ತಿಗಳು ಯಾರು ಅಂತ ಕೇಳ್ತಾರೆ ನೋಡಿ. ನಮಗೆ ಇಸ್ರೋದ ಈಗಿನ ಇಸ್ರೋದಲ್ಲಿ ಇರುವಂತಹ ಪ್ರಸ್ತುತ ಅಧ್ಯಕ್ಷರು ಯಾರು ಅಂದರೆ ಎಸ್ ಸೋಮನಾಥನ್, ಇವರು ಸಹ ಕೇರಳದವರು. ಅಂಜು ಬಾಬಿ ಜಾರ್ಜ್ ರವರು ಇವರು ಲಾಂಗ್ ಜಂಪ್ಗೆ ಸಂಬಂಧಿಸಿದವರು, ಇವರು ಸಹ ಕೇರಳದವರು. PT ಉಷಾರವರು ಇವರು ಓಟಗಾರ್ತಿಯವರು, ಇವರು ಸಹ ಕೇರಳದವರು. ಈಗ ಇಂಡಿಯನ್ ಒಲಿಂಪಿಕ್ಸ್ನಲ್ಲಿ ಅಧ್ಯಕ್ಷರಾಗಿದ್ದಾರೆ ಇವರು. ಅದೇ ರೀತಿ ಕೇರಳ ರಾಜ್ಯದ ಹಬ್ಬಗಳು ಆಗಲೇ ಹೇಳಿದೆ ನಾನು. ಹಬ್ಬಗಳು ಯಾವುವು ಅಂದರೆ ಓಣಂ ಅಂತ ಹೇಳಿದೆ ಅಷ್ಟೇ ನಾವು. ಇನ್ನೊಂದು ಹಬ್ಬ ಯಾವುದು ಅಂದರೆ ಪೂರಂ, ಅದೇ ರೀತಿ ದಿಶು. ಈ ಮೂರು ಹಬ್ಬಗಳನ್ನು ನಾವು ತಿಳ್ಕೊಬೇಕಿದು. ಓಣಂ ಅನ್ನೋ ಹಬ್ಬ ಮಾತ್ರ ಗೊತ್ತಿತ್ತು, ಇಲ್ಲಿ ಪೂರಂ ಮತ್ತು ದಿಶು ಎಂಬ ಹಬ್ಬಗಳನ್ನು ನೋಡಬೇಕು. ಕೇರಳ ರಾಜ್ಯದಲ್ಲಿ ಎರ್ನಾಕುಲಂ ರಾಷ್ಟ್ರೀಯ ಉದ್ಯಾನವನ ಇದೆ. ಎರ್ನಾಕುಲಂ ಅಂತ ಬಂದಂಗೆ ನಾವು ಕೇರಳ ಅಂತ ಹಾಕಬೇಕು. ಕೇರಳ ರಾಜ್ಯವು ಮೋನೋಸೈಟ್ ಮತ್ತು ಲಿಮೋನೈಟ್ ಎಂಬ ಅದಿರುಗಳನ್ನು ಉತ್ಪಾದನೆ ಮಾಡಲಾಗಿದೆ. ನೋಡಿ, ಮೋನೋಸೈಟ್ ಈ ಅದಿರು ಏನಂದರೆ ಥೋರಿಯಂಗೆ ಸಂಬಂಧಿಸಿದಂತಹ ಅದಿರಿದು. ಮೋನೋಸೈಟ್ ಅದರ ಅದಿರು ಇದು ಥೋರಿಯಂಗೆ ಸಂಬಂಧಿಸಿದ ಅದಿರು ಇದು. ಅಂದರೆ ನಿಮಗೆ ಆಪ್ಷನ್ ಏನಾದರೂ ಥೋರಿಯಂ ಅಂತ ಕೊಟ್ಟು ಕೆಳಗಡೆ ಅದರ ಮೋನೋಸೈಟ್ ಅಂತ ಕೊಟ್ಟಾಗ ನಿಮ್ಗೆ ಗೊತ್ತಾಗಬೇಕಿದು ಓ ಥೋರಿಯಂಗೆ ಸಂಬಂಧಿಸಿದ್ದು ಅಂತ. ಹಾಗೆ ಇಲ್ಲೊಂದು ಸತ್ಯಾಗ್ರಹ ನಡೀತದೆ. ಅದು ಎಲ್ಲಿ ಅಂದರೆ 1924 ಇಂದ 1925, 1924 ನೋಡಿ, ಇದೇ ವರ್ಷಕ್ಕೆ 100 ವರ್ಷ ಆಯ್ತಿದು. ಈ ಸತ್ಯಾಗ್ರಹ ನಡೆದು 100 ವರ್ಷ ಆಯ್ತು. ಈಗ 1924 ಅಥವಾ 1925ರಲ್ಲಿ KT Madhavan ರವರು ಒಂದು ಸತ್ಯಾಗ್ರಹವನ್ನು ಮಾಡ್ತಾರೆ. ಅದು ಯಾವ ಸತ್ಯಾಗ್ರಹ ಅಂದರೆ ವೈಕೊಂ ಸತ್ಯಾಗ್ರಹ. ಎಲ್ಲಿ ಅಂದರೆ ಕೇರಳದಲ್ಲಿ ಮಾಡ್ತಾರೆ. ಇದು ಕ್ವಶನ್ ಆಗಿದೆ ಇದು. ಕೇರಳ ರಾಜ್ಯದಲ್ಲಿ ಮರಾರಿ ಬೀಚು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ರಾಜ್ಯದಲ್ಲಿ ಅಲ್ವೆ ಎಂಬ ಹೆಸರಾಂತ ಕೈಗಾರಿಕಾ ಕೇಂದ್ರ ಇದೆ ಇಲ್ಲಿ. ಏನು ಅಲ್ವೇ ಎಂಬುದು ಹೆಸರಾಂತ ಕೈಗಾರಿಕಾ ಕೇಂದ್ರ ಎಲ್ಲಿದೆ ಅಂದರೆ ಕೇರಳ ರಾಜ್ಯದಲ್ಲಿದೆ. ಅದೇ ರೀತಿ ಚೋಳ ರಾಜವಂಶವು ಕೇರಳ ಮೂಲದ ಮೊದಲ ಪ್ರಮುಖ ಸಾಮ್ರಾಜ್ಯವಾಗಿದೆ. ಚೇರ ರಾಜವಂಶ ಇದನ್ನ ಹೇಳ್ತೀನಿ ನಾನು, ಚೇರ ಪಾಂಡ್ಯ ಇದ್ರ ಬಗ್ಗೆ ಹೇಳ್ತೀನಿ. ಇನ್ನೂ ಬಂದಿಲ್ಲ ಅದು ಕ್ಲಾಸು, ಇನ್ನೂ ಇತಿಹಾಸದಲ್ಲಿ ಬಂದಿಲ್ಲ, ಬಂದಾಗ ಹೇಳ್ತೀನಿ ಇದು. ಓಕೆ, ಚೇರ ರಾಜವಂಶವು ಕೇರಳ ಮೂಲದ ಮೊದಲ ಪ್ರಮುಖ ಸಾಮ್ರಾಜ್ಯವಾಗಿದೆ ಇದು. ಹಾಗೆ ನಮಗೆ ಕೇರಳದ ಹಿನ್ನೀರಿನ ಭಾಗವಾದಂತಹ ವೆಂಬನಾಡು ಭಾರತದ ಅತಿ ಉದ್ದವಾದ ಸರೋವರವಾಗಿದೆ. ಅತಿ ಉದ್ದವಾದ ಸರೋವರ ಕೇರಳದ ಹಿನ್ನೀರಿನ ಭಾಗವಾದ ವೆಂಬನಾಡು ಭಾರತದ ಅತಿ ಉದ್ದವಾದ ಸರೋವರವಾಗಿದೆ. ಇಲ್ಲಿ ಏನಂದರೆ ಒಂದು ಜಲಪಾತ ಕಂಡು ಬರ್ತದೆ. ಆ ಜಲಪಾತ ವೆರಿ ವೆರಿ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಇದರಲ್ಲಿ ಇದು ರಾಜ್ಯದ ಅಂದರೆ ಕೇರಳ ರಾಜ್ಯದ ಅತಿ ದೊಡ್ಡ ಜಲಪಾತ ಇದು, ಹಾಗಾಗಿ ಇಂಪಾರ್ಟೆಂಟು. ಯಾವುದಂದರೆ ಹತಿರಪಿಲ್ಲಿ ಎಂಬ ಜಲಪಾತ ಕೇರಳ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ರಾಜ್ಯದ ಅತಿ ದೊಡ್ಡ ಜಲಪಾತವಾಗಿದೆ ಇದು. ಹಾಗೆ ನಮಗೆ ನೋಡಿ ಇಲ್ಲಿ ಪಕ್ಷಿಧಾಮಗಳು ಸಹ ಕಂಡುಬರ್ತದೆ. ಅದು ಯಾವುದಂದರೆ ನೋಡಿ ಕುಡಲುಂಡಿ ಎಂಬ ಪಕ್ಷಿಧಾಮ ಎಲ್ಲಿ ಕಂಡುಬರ್ತದೆ ಕೇಳಿದ್ರೆ ಕೇರಳದಲ್ಲಿ ಕಂಡುಬರ್ತದೆ. ನಾವು ನೃತ್ಯಗಳ ಬಗ್ಗೆ ನೋಡಿದ್ವಿ, ಮೋಹಿನಿಯಟ್ಟಮ್ಮು ಇದ್ರ ಬಗ್ಗೆ ಮೋಹಿನಿಯಟ್ಟಮ್ ಇರ್ಬೋದು, ಅದರ ಬಗ್ಗೆ ನೋಡಿದ್ದೀವಿ. ಅದೇ ರೀತಿ ಇಲ್ಲಿ ಸ್ವಲ್ಪ ಇನ್ನೊಂದು ಎರಡು ರೀತಿಯ ನೃತ್ಯಗಳನ್ನ ನಾವು ನೋಡಿದ್ದೀವಿ. ಅವು ಯಾವುವು ಅಂದರೆ ನೋಡಿ ಕೃಷ್ಣನಾಟ್ಟಂ, ಅದೇ ರೀತಿ ತುಳ್ಳಳ್ಳು ಎಂಬುದು ಇಲ್ಲಿ ಕಂಡುಬರುವಂತಹ ನೃತ್ಯಗಳು. ಯಾವುದು? ಕೃಷ್ಣನಟ್ಟಂ ಮತ್ತು ತುಳ್ಳಳ್ಳುಳ್ ಇಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ನೃತ್ಯಗಳು. ನೋಡಿ, ಆನೆಯು ಕೇರಳದಲ್ಲಿ ಅತಿ ಪ್ರಮುಖವಾಗಿರ್ತದೆ. ಅದಕ್ಕೆ ಆದಂತಹ ಪ್ರಾಮುಖ್ಯತೆಯನ್ನು ಕೇರಳ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಆನೆಯು ಕೇರಳ ರಾಜ್ಯದ ರಾಜ್ಯ ಪ್ರಾಣಿ ಹಾಗೂ ಲಾಂಛನದಲ್ಲಿಯೂ ಸಹ ಇದನ್ನು ಕಾಣಿಸಲಾಗಿದೆ. ಇಲ್ಲಿ ಕಂಡುಬರುವಂತಹ ವನ್ಯಜೀವಿ ಅಭಯಾರಣ್ಯ ಯಾವುದು ಅಂದರೆ ಚಿನ್ನರ್ ಎಂಬ ವನ್ಯಜೀವಿ ಅಭಯಾರಣ್ಯ ಎಲ್ಲಿದೆ ಅಂದರೆ ಕೇರಳದಲ್ಲಿದೆ. ಅದೇ ರೀತಿ ಇಲ್ಲಿ ಪಕ್ಷಿಧಾಮವೂ ಸಹ ಕಂಡುಬರುತ್ತದೆ. ಅದು ಯಾವುದಂದರೆ ತಟ್ಟೆಕಾಡ್ ಪಕ್ಷಿಧಾಮ ಎಲ್ಲಿ ಕಂಡುಬರ್ತಪ್ಪ ಅಂದರೆ ಕೇರಳದಲ್ಲೇ ಕಂಡುಬರ್ತದೆ. ಅದೇ ರೀತಿ ನೋಡಿ ವನ್ಯಜೀವಿ ಧಾಮ ಇನ್ನೊಂದು ಯಾವುದಂದರೆ ಅರಾಲಂ ಎಂಬ ವನ್ಯಜೀವಿ ಧಾಮ ಎಲ್ಲಿ ಕಂಡುಬರ್ತಪ್ಪ ಅಂದರೆ ಕೇರಳದಲ್ಲಿ ಈ ಅರಾಲಂ ಎಂಬ ವನ್ಯಜೀವಿ ಧಾಮ ಕಂಡುಬರ್ತದೆ. ಇಷ್ಟು ನಮಗೆ ಕೇರಳ ರಾಜ್ಯದಲ್ಲಿ ಕಂಡುಬರುವಂತಹ ಪ್ರಮುಖವಾದ ಇಂಪಾರ್ಟೆಂಟ್ ಟಾಪಿಕ್ ಇದು. ಕೇರಳ ರಾಜ್ಯದ ಬಗ್ಗೆ ನಾನು ಇಷ್ಟು ಹೇಳಿದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟು, ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ.
ವೆರಿ ವೆರಿ ಇಂಪಾರ್ಟೆಂಟ್ ಇದು. ಕೇರಳ ರಾಜ್ಯದಲ್ಲಿ ತುಂಬ ಟಾಪಿಕ್ ಇದೆ, ಹಾಗಾಗಿ ಸ್ವಲ್ಪ ಟೈಮ್ ತಗೊಳದೆ. ಮುಲ್ಲಾ ಪೆರಿಯಾರ್ ಡ್ಯಾಮು ಇಂಪಾರ್ಟೆಂಟ್ ಅದು. ಗಾಡ್ is own country, ದೇವರ ಸ್ವಂತ ಮನೆ ಅಂತ, ಸ್ವಂತ ದೇಶ, ಸ್ವಂತ ನಾಡು, ಸ್ವಂತ ಭೂಮಿ ಅಂತ ಕರೀತಾರೆ. ಅದು ಮೂರು ಹೆಸರುಗಳಿಂದಲೂ ಸಹ ಕರೀತಾರೆ. ಅದ್ರ ಬದಲು ಇಂಗ್ಲೀಷಲ್ಲೇ ನೆನೆಸ್ಕೊಬಿಡಿ, ಗಾಡ್ is own country ಅಂತ. ಓಕೆ, ಇಷ್ಟು ನಿಮಗೆ ಕೇರಳ ರಾಜ್ಯದ ಬಗ್ಗೆ ನೋಡಿದ್ವಿ. ನಾಳಿನ ತರಗತಿಯಲ್ಲಿ ಗೋವಾದ ಬಗ್ಗೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.